Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ mandira_darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಸುಂದರವಾದ ದೇವಾಲಯದ ಪರಿಚಯವನ್ನು ಮಾಡ್ಕೊಂಡು ಬರೋಣ ಬನ್ನಿ. ಈ ದೇವಾಲಯವು ಮನಮೋಹಕ ಪರಿಸರ, ಕಾನನ ಹಸಿರಿನ ಸಿರಿಯ ಜೊತೆಗೆ ಇರುವಂತಹ ಒಂದು ಸುಂದರವಾದ ದೇವಾಲಯ ಇದಾಗಿದೆ. ಈ ದೇವಾಲಯ ಇರೋದು ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗದಲ್ಲಿ. ರಾಜ್ಯದ ಪ್ರಮುಖ ಪ್ರವಾಸಿ ತಾಣವಾಗಿರುವ ದೇವಾಲಯಗಳ ಜೊತೆಗೆ ಈ ಗಿರಿ ಸೌಂದರ್ಯವನ್ನು ಸಹ ಒಳಗೊಂಡಿದೆ. ಈ ಬೆಟ್ಟದ ಮೇಲೆ ಯೋಗ ನರಸಿಂಹ ಮತ್ತು ಭೋಗ ನರಸಿಂಹ ಸ್ವಾಮಿಯ ದೇವಾಲಯಗಳನ್ನು ಕಾಣಬಹುದಾಗಿದೆ. ಇಲ್ಲಿರುವ ನರಸಿಂಹಸ್ವಾಮಿಯ ದೇವರನ್ನು ಸ್ವತಃ ಬ್ರಹ್ಮದೇವರೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಎಂದು ಪ್ರತಿಷ್ಠಾಪಿಸಿ ಪೂಜಿಸಿದ್ದಾರೆ ಎನ್ನುವ ಸ್ಥಳ ಪುರಾಣವನ್ನು ಸಹ ಹೊಂದಿದೆ. ಈ ಸ್ಥಳಕ್ಕೆ ಈಗಲೂ ಸಹ ಸಾವಿರಾರು ಮಂದಿ ಭಕ್ತರು ಬಂದು ದೇವರ ದರ್ಶನವನ್ನು ಪಡೆದು ಹೋಗುತ್ತಾರೆ. ಇಲ್ಲಿನ ನರಸಿಂಹಸ್ವಾಮಿಯ ವಿಗ್ರಹವನ್ನು ವಿಶ್ವದ ಮೊಟ್ಟ ಮೊದಲ ವಿಗ್ರಹ ಎನ್ನುವ ಪಾತ್ರವನ್ನು ಪುರಾಣಗಳಲ್ಲಿ ಕಾಣಬಹುದು ಎನ್ನುವ ಮಾತನ್ನು ಸಹ ಒಳಗೊಂಡಿದೆ. ಈ ಸ್ಥಳವನ್ನು ಕರಿಗಿರಿ ಅಂತಾನೂ ಕರೀತಾರೆ. ಈ ದೇವಾಲಯ ಇರೋ ಬೆಟ್ಟವನ್ನು ಪೂರ್ವ ದಿಕ್ಕಿನಿಂದ ನೋಡಿದರೆ ಆನೆಯ ರೀತಿ ಕಾಣುತ್ತೆ. ಕರಿಗಿರಿ ಅಂದರೆ ಆನೆಗಳಿರುವ ಬೆಟ್ಟ ಅಂತ. ಈ ಬೆಟ್ಟವು ಸರಿಸುಮಾರು 3940 ಅಡಿ ಎತ್ತರವಿದೆ. ಅನೇಕ ಸಸ್ಯ ಸಂಕುಲಗಳ ಜೊತೆ ಕಾಡು ಪ್ರಾಣಿಗಳು ಸಹ ಇಲ್ಲಿ ಕಾಣಬಹುದಾಗಿದೆ. ಇನ್ನು ಈ ಬೆಟ್ಟದ ಇತಿಹಾಸದ ಸಾಲುಗಳನ್ನು ನೋಡೋದಾದರೆ 17ನೇ ಶತಮಾನದ ಕೋಟೆಗಳು, ಅವಶೇಷಗಳು, ಹೊಯ್ಸಳರ ಮತ್ತು ವಿಜಯನಗರದ ಕಾಲದ ಐತಿಹಾಸಿಕ ಅವಶೇಷಗಳು ಮತ್ತು ಒಡೆಯರ್ ರಾಜವಂಶದ ಕುರುಹುಗಳನ್ನು ದೇವರಾಯನ ದುರ್ಗದ ಗ್ರಾಮ ಮತ್ತು ಇಲ್ಲಿನ ಕುಂಬಿ ಬೆಟ್ಟಗಳಲ್ಲಿ ನಾವು ಕಾಣಬಹುದಾಗಿದೆ. ಹೊಯ್ಸಳರ ಕಾಲದಲ್ಲಿ ಬೆಟ್ಟದ ಮೇಲೆ ಆನೆ ಬಿದ್ದ ಸರಿ ಎಂಬ ಹೆಸರಿನ ಊರಿತ್ತು ಎನ್ನುವ ಇತಿಹಾಸದ ಸಾಲುಗಳನ್ನು ನಾವು ಕಾಣಬಹುದು. ವಿಜಯನಗರದ ಅರಸರ ಕಾಲದಲ್ಲಿ ಬೆಟ್ಟ ದುರ್ಗಕ್ಕೆ ಕರಿಗಿರಿ ಎಂಬ ಹೆಸರು ಬಂದಿತ್ತು. 1696ರಲ್ಲಿ ಚಿಕ್ಕದೇವರಾಯ ಒಡೆಯರು ಕೋಟೆಯನ್ನು ವಶಪಡಿಸಿಕೊಂಡ ಮೇಲೆ ಈ ಸ್ಥಳಕ್ಕೆ devarayana durga ಎಂಬ ಹೆಸರು ಬಂತು ಎಂದು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಈ ಸ್ಥಳದಲ್ಲಿ ಮೊದಲನೇ ಕಂಠೀರವ ನರಸರಾಜ ಒಡೆಯರು ದುರ್ಗಾ ನರಸಿಂಹ ಸ್ವಾಮಿ ದೇವಾಲಯವನ್ನು ಕಟ್ಟಿಸಿದರು. ಕುಂಬಿ ಬೆಟ್ಟಕ್ಕೆ ಹೋಗುವಾಗ ಮೈಸೂರಿನ ಅರಸರ ಕಾಲದ ಕೋಟೆಗಳ ಪಳೆಯುಳಿಕೆಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿದೆ. ಈ ಗ್ರಾಮದ ಈಶಾನ್ಯ ದಿಕ್ಕಿಗೆ ಕುಂಬಿ ಬೆಟ್ಟವನ್ನು ನಾವು ಕಾಣಬಹುದು. ಬೆಟ್ಟದ ಬಲಕ್ಕೆ ಬಿಲ್ಲಿನ ದೋಣೆ, ಸೀತಾದೇವಿ ಕೊಳ ಹಾಗೂ ರಾಮ ಲಕ್ಷ್ಮಣರ ತಪವನ್ನಾಚರಿಸಿದ ಗುಹೆ ಇದೆ. ಈ ಗುಹೆಯಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರ ವಿಗ್ರಹಗಳನ್ನು ನಾವು ಕಾಣಬಹುದು. ಇದರ ಪಕ್ಕದಲ್ಲೇ ಬ್ರಿಟಿಷರು ನೆಲೆಸಿದ್ದಂತಹ ಬಂಗ್ಲೆಯನ್ನು ನಾವು ಕಾಣಬಹುದಾಗಿದೆ. ತುಮಕೂರಿನಿಂದ ಊರ್ಡಿಗೆರೆ ದಾರಿಯಲ್ಲಿ ಬಂದರೆ ಮೊದಲು ನಾಮದ ಚಿಲುಮೆ ಸಿಗುತ್ತೆ. ಅಲ್ಲಿಂದ ಮುಂದೆ ಬಂದರೆ ಜಯಮಂಗಲ ನದಿ ತಟದಲ್ಲಿ ಕಾಳಿಗುಡಿಯನ್ನು ಕಾಣಬಹುದು. ಮುಂದೆ ನರಸಿಂಹನ ದೇವಾಲಯವಿದೆ. ಪಕ್ಕದಲ್ಲೇ ಹನುಮ ಸಂಜೀವಿರಾಯನ ದೇವಾಲಯವಿದೆ. ಇನ್ನು ಇಲ್ಲಿ ರಾಮತೀರ್ಥ, ಧನುಷ್ ತೀರ್ಥ ಎಂಬ ಎರಡು ದೋಣಿಗಳನ್ನು ನಾವು ಇಲ್ಲಿ ಕಾಣಬಹುದು. ಬೆಟ್ಟದ ಕೆಳಗಿನಿಂದ 2 ಕಿಲೋಮೀಟರ್ ದೂರದ ಮೇಲಿರುವ ಕುಂಬಿ ಬೆಟ್ಟದಲ್ಲಿ ಕುಂಬಿ ನರಸಿಂಹ ದೇವಾಲಯವನ್ನು ನಾವು ಕಾಣಬಹುದು.
ಇನ್ನು ಇಲ್ಲಿನ ಸ್ಥಳ ಪುರಾಣವನ್ನು ನೋಡೋದಾದರೆ, ದೇವಲೋಕದ ದೇವದತ್ತ ಹಾಗೂ ಧನಂಜಯ ಅನ್ನೋ ಇಬ್ಬರು ಗಂಧರ್ವ ಸಹೋದರರು ಭೃಗು ಮಹರ್ಷಿಗಳ ಶಾಪಕ್ಕೆ ತುತ್ತಾಗಿ ಒಬ್ಬರು ಆನೆಯ ರೂಪದಲ್ಲಿ, ಇನ್ನೊಬ್ಬರು ಗಿರಿಯ ರೂಪದಲ್ಲಿ ಜನಿಸಿದರಂತೆ. ಅವರು ಈಗಿನ ದೇವರಾಯನ ದುರ್ಗದಲ್ಲಿ ತುಂಬಾ ಸಮಯ ತಪಸ್ಸನ್ನು ಆಚರಿಸಿದ ಕಾರಣ ಈ ಕ್ಷೇತ್ರವನ್ನು ಕರಿಗಿರಿ ಎಂದು ಪ್ರಸಿದ್ಧವಾಗಿತ್ತು ಎನ್ನುವುದು ಸಹ ಇಲ್ಲಿ ತಿಳಿದು ಬರುತ್ತದೆ. ಅಲ್ಲದೆ ಬ್ರಹ್ಮದೇವರು ಕೂಡ ಈ ಸ್ಥಳದಲ್ಲಿ ತಪಸ್ಸನ್ನು ಆಚರಿಸಿದ್ದರಂತೆ. ಆ ಸಮಯದಲ್ಲಿ ವಿಷ್ಣು ಲಕ್ಷ್ಮಿಯು ಲಕ್ಷ್ಮೀ ನರಸಿಂಹನ ರೂಪದಲ್ಲಿ ಪ್ರತ್ಯಕ್ಷರಾಗಿದ್ದರಂತೆ. ವಿಷ್ಣುವಿಗೆ ಸ್ವತಃ ಬ್ರಹ್ಮದೇವರೇ ಕುಂಭಾಭಿಷೇಕ ಮಾಡಿದ್ದರಂತೆ. ಅದಕ್ಕಾಗಿಯೇ ಇಲ್ಲಿ ನೆಲೆ ನಿಂತ ವಿಷ್ಣುವಿನ ಮೂರ್ತಿಗೆ ಕುಂಬಿ ನರಸಿಂಹ ಸಹ ಎಂದು ಖ್ಯಾತಿಯನ್ನು ಹೊಂದಿದೆ. ಆದರೆ ಇಲ್ಲಿಗೆ ಬರುವ ಭಕ್ತರು ಯೋಗ ನರಸಿಂಹ ಮತ್ತು ಲಕ್ಷ್ಮೀ ನರಸಿಂಹ ಎಂದು ಕೂಡ ಪೂಜೆಯನ್ನು ಸಲ್ಲಿಸುತ್ತಾರೆ. ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿದ್ದ ದಾಸಶ್ರೇಷ್ಠ ಪುರಂದರರು ಹೀಗೆ ಹಾಡಿದರಂತೆ: ಕರಿಗಿರಿ ನರಸಿಂಹ ಭಕ್ತರ ದಂತಿಸಿಂಹ ಪರಿಪಾಲಿಸುವ ಮೊರೆಹೊಕ್ಕೆನು ನಾನು ವರದ ಪುರಂದರ ವಿಠಲ ಎಂದು. ಇದಿಷ್ಟು ಈ ದೇವಾಲಯದ ಮಾಹಿತಿ. ಈ ದೇವಾಲಯವು ಬೆಂಗಳೂರಿನಿಂದ 65 ಕಿಲೋಮೀಟರ್ ಆಗುತ್ತೆ. ತುಮಕೂರಿನಿಂದ ಕೇವಲ 16 ಕಿಲೋಮೀಟರ್ ದೂರ ಆಗುತ್ತೆ. ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದ ಜಾಗ ಇದಾಗಿದೆ. ಇದಿಷ್ಟು ಇವತ್ತಿನ ಸಂಚಿಕೆಯ ವಿಷಯಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂತಹದೇ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.